ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಕ್ಲಾಸಿಂದ ಮಕ್ಕಳು ಬಂದ ತಕ್ಷಣ ಅಮ್ಮ ಏನಾದ್ರು ಕೊಡು, ಅಮ್ಮ ಏನಾದ್ರು ಕೊಡು ಅಂತಾನೆ ಇರ್ತಾರಲ್ಲ. ಸೊ ಹಾಗಾಗಿ ಈ ವೆದರ್ ಅಲ್ಲಿ ಮಕ್ಕಳು ಕೇಳೋದು ಚಿಪ್ಸ್ ಏನಾದ್ರು ಕೊಡಿ ಅಮ್ಮ ಅಂತ, ಖಾರ ಖಾರವಾಗಿ ಸ್ವಲ್ಪ ಸ್ಪೈಸಿ ಆಗಿರೋ ತರದನ್ನ ಕೊಡಿ ಅಂತಾರಲ್ಲ. ಸೊ ಈ ಒಂದು ರೆಸಿಪಿನ ಮಾಡ್ಕೊಡ್ಬೋದು. ಸೊ ಬನ್ನಿ ಆಗಿದ್ರೆ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಸೊ ಸಾರಿ, ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರ ಅವರೆಲ್ಲರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ನಮ್ಮ ಒಂದು ಸಪೋರ್ಟ್ನ ನಮ್ಗೆ ಸಬ್ಸ್ಕ್ರೈಬ್ ಮೂಲಕ ಕೊಡಿ. ಸೊ ಹಾಗೆ ಲೈಕ್ ಮತ್ತೆ ನಿಮ್ಮ ಒಂದು ಅನಿಸಿಕೆನ ಕಾಮೆಂಟ್ ಮೂಲಕ ನನಗೆ ತಿಳಿಸ್ತಾ ಹೋಗಿ. ಸೊ ಫಸ್ಟ್ ನಾನಿಲ್ಲಿ ಒಂದು ಬೌಲಲ್ಲಿ 1 ಲೀಟರ್ ಅಷ್ಟು ನೀರನ್ನ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆನ ಹಾಕಿ ಬಾಯ್ಲ್ ಆಗಕ್ಕೆ ಅಂತ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕುದ್ಮೇಲೆ, ಸೊ ಎಲ್ಲ ಶಾಪ್ಗಳಲ್ಲೂ ಆಲ್ಮೋಸ್ಟ್ ದಿನಸಿ ಅಂಗಡಿಗಳಲ್ಲಿ ಈ ಒಂದು ಪಾಸ್ತಾ ಬೇಸಸ್ ಸಿಗುತ್ತೆ. ಸೊ ಅದನ್ನು ಕೂಡ ನಾನು ಮನೆಯಲ್ಲಿ ಸ್ವಲ್ಪ ಇತ್ತು, ಅದನ್ನ ಈ ಒಂದು ಕುದೀತಾ ಇರುವಂತಹ ನೀರಿಗೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ರುಚಿಗೆ ಅದು ಸಪ್ಪೆ ಆಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಉಪ್ಪು ಮತ್ತೆ ಆಯಿಲ್ನ ಹಾಕಿದ್ದೀನಿ. ಆಯಿಲ್ ಹಾಕೋದು ಒಂದಕ್ಕೊಂದು ಅಂಟಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಆಯಿಲ್ ಕೂಡ ಹಾಕಿ ನಾನು ಇದನ್ನ ನೀಟಾಗಿ ಬೇಯಿಸ್ತಾ ಇದ್ದೀನಿ. ತುಂಬಾನೇ ಈಸಿಯಾಗಿ ಇದು ಬೆಂದಿದೆ ಅಂತ ಅನ್ಲಿಕ್ಕೆ ಒಂದೇ ಒಂದು ತಗೊಂಡು ಹೀಗೆ ಸ್ವಲ್ಪ ಅದನ್ನ ಕಟ್ ಮಾಡಿದ್ರೆ ಸಾಕು, ಈಸಿಯಾಗಿ ಪೀಸ್ ಆಗುತ್ತೆ. ಒಂದ್ ಚಾಕು ಅಥವಾ ಕೈಯಿಂದನೂ ನಾವು ಪ್ರೆಸ್ ಮಾಡಿ ನೋಡ್ಬೋದು. ತುಂಬಾ ಬಿಸಿನ ಮುಟ್ಟಕ್ ಆಗಲ್ಲ ಅಂತಂದ್ರೆ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ಹೀಗೆ ಚೆನ್ನಾಗಿ ಬೆಂದಿದೆ ಅಂತ ಅನ್ಸಿದ್ಮೇಲೆ ಒಂದು ಹೀಗೆ ನೀರ್ನ ಸಪ್ರೇಟ್ ಮಾಡಿ ಒಂದು ಸ್ಟ್ರೀನರ್ ಸಹಾಯದಿಂದ ನೀರ್ನ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ನಾನು ಸೇಮ್ ಅದೇ ಪ್ರೊಸೀಜರ್ ಅಲ್ಲಿ ಮಾಡ್ಕೊಂಡು ಮೇಲೆ ಸ್ವಲ್ಪ ತಣ್ಣಗಿರುವಂತಹ ನೀರನ್ನ ಹಾಕಿದೀನಿ. ಸ್ವಲ್ಪ ಬಿಸಿ ಇದೆ ಹಾಗೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡತ್ತಲ್ವಾ, ಸೊ ಹಾಗಾಗಿ ಸ್ವಲ್ಪ ತಣ್ಣೀರನ್ನ ಹಾಕಿ ಅದನ್ನ ಹಾಗೆ ನೀರ್ನೆಲ್ಲ ನೀಟಾಗಿ ಡ್ರಾಪ್ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಬಿಡೋಣ. ಅದೆಲ್ಲ ಚೆನ್ನಾಗಿ ನೀರೆಲ್ಲ ಹೋಗಿ ಸ್ವಲ್ಪ ಡ್ರೈ ಡ್ರೈ ತರ ಆಗ್ಬೇಕು. ಸೊ ಅಷ್ಟೊತ್ತಿಗೆ ಒಂದು 10 ಮಿನಿಟ್ಸ್ ಬೇಕಾಗುತ್ತೆ. ಸೊ ಈ ಒಂದು ಇನ್ನೊಂದು ಕಡೆ ನಾವು ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ನ ಇಟ್ಟು ಬಿಸಿ ಮಾಡ್ಕೋಬೇಕಾಗತ್ತೆ. ಸೊ ಇದು ಆಯಿಲ್ ಚೆನ್ನಾಗಿ ಕಾದಿದೆ ಅಂತ ಅನ್ನುವಾಗ ಹೀಗೆ ನೀಟಾಗಿ ನಾವು ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ವೋ ಆ ಒಂದು ಪಾಸ್ತಾನ ಇದ್ರೊಳಗಡೆ ಹಾಕಿದ್ರೆ ಸೊ ಚೆನ್ನಾಗಿ ಅದು ಬಾಯ್ಲ್ ಆಗ್ಬೇಕಾಗತ್ತೆ. ಒಂದಕ್ಕೊಂದಕ್ಕೆ ಸ್ಟಾರ್ಟಿಂಗ್ ಸ್ವಲ್ಪ ಅಂಟಿದೆ ಅಂತ ಅನ್ನಿಸ್ತಾ ಇರತ್ತೆ. ಸೊ ನೀಟಾಗಿ ಅದು ಚೆನ್ನಾಗಿ ಈ ತರ ಒಂದು ಬಬಲ್ಸ್ ಎಲ್ಲ ಹೋದ್ಮೇಲೆ ಒಂದೊಂದು ಸಪ್ರೇಟ್ ಆಗಿ ಆಗ್ಬಿಡುತ್ತೆ. ಇದೇನು ತುಂಬಾ ಅಂಟ್ಕೊಂಡೇ ಇರಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ನಿಮ್ಗೆ ಅಂಟಿದೆ ಅಂತ ಅಂದ್ರೆ ಈ ತರ ಒಂದು ಚೂರು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ ಹೀಗಂತ ಅಂದ್ರೆ ನೀಟಾಗಿ ಅದು ಬಿಡ್ಬಿಡಿ ಆಗ್ಬಿಡುತ್ತೆ. ಸೊ ನನಗಿಲ್ಲಿ ಈಸಿಯಾಗಿ ಗೊತ್ತಾಗೋದು ಹೇಗೆ ಅದು ಬೆಂದಿದೆ ಅಂತ ಅಂದ್ರೆ, ಫಸ್ಟ್ ಒನ್ ನಾವೀಗೆ ಕಲರ್ ಚೇಂಜ್ ಆಗಿರ್ಬೋದು. ಮತ್ತೆ ಇನ್ನೊಂದು ನಾವು ಎತ್ಕೊಂಡು ಹೀಗೆ ನೋಡಿ, ನಾನು ಹಿಂಗೆ ಟಾಸ್ ಮಾಡೋ ತರ ಅಂದ್ರೆ ಅದು ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇರತ್ತೆ. ಸೊ ಈ ಒಂದು ಮೆಥಡ್ನ ಯೂಸ್ ಮಾಡಿದ್ರೆ ನೀಟಾಗಿ ಅದು ಕುಕ್ ಆಗಿದೆ ಅಂತ, ಅಲ್ಲದೆ ಎಲ್ಲಾ ಬಬಲ್ಸ್ ಕೂಡ ಫುಲ್ ಕಡಿಮೆ ಆಗೋಗ್ಬಿಡುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಇದನ್ನ ಇನ್ನೊಂದ್ ಕಡೆ ಒಂದು ಪ್ಲೇಟ್ಗೆ ನಾವು ಒಂದು ಟಿಶ್ಯೂ ಪೇಪರ್ನ ಹಾಕಿ ಅದನ್ನ ನೀಟಾಗಿ ಎಲ್ಲವನ್ನು ಸ್ವಲ್ಪ ತಣಿಲಿಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ಸೊ ಇನ್ನೊಂದು ಕಡೆ ನಾನು ಒಂದು ಬೌಲ್ಗೆ ಈಗ ಹಾಕಿ ಟಾಸ್ ಮಾಡಿದ್ರೆ ಅದು ಕಟ್ ಕಟ್ ಅಂತ ಹೇಳ್ಬಿಟ್ಟು ಸೌಂಡ್ ಬರ್ತಾ ಇದೆ ನೋಡಿ. ಹಾಗಾದ್ರೆ ಇಲ್ಲಿ ಚೆನ್ನಾಗಿ ಅದು ಬೇಕಾಗಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಈ ಒಂದು ಮಸಾಲ ಐಟಮ್ಸ್ಗೆ ಸ್ವಲ್ಪ ಸಾಲ್ಟ್, ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ, ಚಾಟ್ ಮಸಾಲ, ಈ 4 ತರದ ಪೌಡರ್ನ ಯೂಸ್ ಮಾಡಿ ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡಿ ಸ್ವಲ್ಪ ಟಾಸ್ ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನೋ ಅಂತಹ ಒಂದು ಸ್ನ್ಯಾಕ್ಸ್ ರೆಸಿಪೀಸ್ ಇಷ್ಟ ಆಗುತ್ತೆ. ಸೊ ಈ ಎಲ್ಲಾ ಮಕ್ಳುಗಳನ್ನು ಚಿಪ್ಸು, ಪ್ಯಾಕೆಟ್ ಅಲ್ಲಿರುವಂತಹ ಲೇಸು, ಕುರ್ಕುರೆ ಅದು ಇದು ಏನಾದ್ರೂ ಕೇಳ್ತಾನೆ ಇರ್ತಾರಲ್ವಾ. ಸೊ ನನ್ ಮಕ್ಳುನು ಹಾಗೇನೆ ಎಷ್ಟು ಅಂತ ಅವ್ರನ್ನ ಅವಾಯ್ಡ್ ಮಾಡ್ಲಿಕ್ಕಾಗತ್ತೆ, ಬಾಯಿ ರುಚಿಗೆ ಅವ್ರು ಕೂಡ ತಿನ್ಲೇಬೇಕಲ್ವಾ. ಸೊ ಹಾಗಾಗಿ ಈ ಒಂದು ರೆಸಿಪಿನ ಮನೇಲಿ ಮಾಡ್ಕೊಟ್ರೆ ತುಂಬಾ ಇಷ್ಟ ಅಂದ್ರೆ ಇಷ್ಟಪಟ್ಟು ಮನೆಯಲ್ಲಿ ಈ ಒಂದು ಕುರುಕ್ ತಿಂಡಿನ ಮಕ್ಳು ತಿಂತಾರೆ. ಬೆಂಗಳೂರಿಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೆ ವೆದರ್ ಸಿಕ್ಬಿಟ್ಟಿದೆ ಈಗ ಒಂದು 2-3 ತಿಂಗಳಿಂದ. ಸಂಜೆ ಟೈಮಲ್ಲಿ ಟೀ ಸ್ನ್ಯಾಕ್ಸ್ ಈ ಒಂದು ರೆಸಿಪಿನ ಟೀ ಜೊತೆ ಮತ್ತೆ ಸ್ನ್ಯಾಕ್ಸ್ ಜೊತೆ ಕುತ್ಕೊಂಡು ತಿನ್ಲಿಕ್ಕೂ ಕೂಡ ದೊಡ್ಡವ್ರಿಗೂ ಇಷ್ಟ ಆಗತ್ತೆ. ಸೊ ಅದೇ ತರ ಅದೊಂದೇ ತಿಂದ್ರೆ ಸಾಕಾಗಲ್ಲ, ಸ್ವಲ್ಪ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಈ ತರ ಒಂದು ಚಿಪ್ಸ್ನು ಕೂಡ ಮಾಡ್ಕೊಂಡು ಅದನ್ನು ಕೂಡ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತೆ ಸಾಲ್ಟ್ ಹಾಕಿ ಅದು ಕೂಡ ರೆಡಿ ಮಾಡಿಡ್ತಾ ಇದ್ದೀನಿ. ಮಕ್ಳು ಬಂದ ತಕ್ಷಣ ಕೇಳೋದ್ ಫಸ್ಟ್ ಶೂಸು ತೆಗ್ದಿರಲ್ಲ, ಬಟ್ಟೆನೂ ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿರಲ್ಲ. ಅಮ್ಮ ಏನಾದ್ರು ಕೊಡಿ, ಅಮ್ಮ ಏನಾದ್ರು ಕೊಡಿ, ಏನ್ ಮಾಡಿದಿರಾ, ಏನ್ ತಿನ್ನಕ್ ಕೊಡ್ತೀರಾ, ಅಥವಾ ಒಂದು ಚಿಪ್ಸ್ ಏನಾದ್ರು ಕೊಡಿಸ್ತೀರಾ ಅಂತ ಕೇಳ್ತಾನೆ ಇರ್ತಾರೆ. ಸೊ ಅದನ್ನ ಬ್ರೇಕಪ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಮೆಥಡ್ನ ಯೂಸ್ ಮಾಡ್ಬೋದು. ಸೊ ನನ್ ಮಗ ಬಂದ ತಕ್ಷಣ ಯೂನಿಫಾರ್ಮ್ಸ್ ಎಲ್ಲ ಚೇಂಜ್ ಮಾಡಿ ಕುತ್ಕೊಂಡು ತಿಂತಾ ಇದ್ದಾನೆ. ಕೇಳ್ಕೊಂಡ್ ಬನ್ನಿ, ಅವ್ನ್ ಕೂಡ ಹೇಳಿದಾನೆ ಹೇಗಿದೆ, ಹೇಗ್ ಟೇಸ್ಟ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದಾನೆ.
ಇದನ್ನು ಸ್ಪೈಸಿ, ಇದನ್ನು ಒಂದು ಸ್ವಲ್ಪ ಸ್ಪೈಸ್ ಇರತ್ತೆ, ಚೂರು ಟೇಸ್ಟ್ ಇರತ್ತೆ, ಇದು ಒಂದು ಸ್ಪೈಸ್ ಇರುತ್ತೆ.
ಓಕೆ,
ಆಮೇಲೆ ಇದನ್ನು ಸ್ಪೈಸಿ ಹಾಕಿ ಮಾಡಿ, ನಿಮಗೆ ಇಷ್ಟ ಆಗುತ್ತೆ.
ಇವಾಗ ಹೆಂಗಿದೆ? ಕ್ರಿಸ್ಪಿ ಆಗೈತಾ?
ಸೊ ನಿನ್ನೆ ಒಂದು ವ್ಲಾಗ್ ಇದಾಗಿರೋದ್ರಿಂದ ನಾನ್ ಕೂಡ ಮನೆಯಲ್ಲಿ ಸಿಂಪಲ್ ಆಗಿ ಒಂದು ಪೂಜೆ ಎಲ್ಲ ಮುಗಿಸಿ, ನಿನ್ನೆ ಗುರುಪೂರ್ಣಿಮೆ ಇತ್ತಲ್ಲ, ಸೊ ಹಾಗಾಗಿ ರಾಯರು ಮಠಕ್ಕೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು. ಸೊ ನಿನ್ನೆ ಅಂತೂ ವಿಪರೀತ ಜನ. ಸೊ ಹಾಗಾಗಿ ತುಂಬಾ ಗಡಿಬಿಡಿನಲ್ಲೇ ರಶ್ ಅಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಸಂಜೆ ಆಸ್ it is ಮಕ್ಳದು ಡ್ಯಾನ್ಸ್ ಕ್ಲಾಸಿಗೆ ಬಂದ್ವಿ. ನನ್ನ ಮಗಳಂತೂ ಫುಲ್ ಅಂದ್ರೆ ಫುಲ್ ಸ್ವೆಟ್ ಆಗ್ಬಿಟ್ಟಿದ್ದಾಳೆ. ನನ್ನ ಮಗಳಿಗೆ ಹೇಳ್ತಾ ಇದೆ, ನೋಡ್ಸಿ ನಿಮ್ಮ ಅಜ್ಜಿ ತಿನ್ಸಿರೋ ತುಪ್ಪ ಎಲ್ಲ ಹೆಂಗ್ ಹರಿತಾ ಇದೆ ಅಂತ ಹೇಳಿ. ಸೊ ನನ್ ಮಗಳಿಗೆ ಸ್ವಲ್ಪ ಡ್ಯಾನ್ಸ್ ಅಂದ್ರೆ ತುಂಬಾನೇ ಇಷ್ಟ. ಸೊ ನನ್ ಮಗಳು ನನ್ ಮಗ ಅಂತ ಅಲ್ಲ, ಎಲ್ಲಾ ಮಕ್ಳಲ್ಲೂ ಒಂದೊಂದ ಸ್ಕಿಲ್ಸ್ ಅಂತ ಹೇಳಿ ಇದ್ದೇ ಇರುತ್ತೆ. ಸೊ ಆಸ್ ಎ ಪೇರೆಂಟ್ಸ್ ನಾವು ಅದನ್ನ ಗುರುತಿಸಿ ಅದಕ್ಕೆ ಸ್ವಲ್ಪ ಮೋಟಿವೇಶನ್ ಮಾಡಿ ಆ ಮಕ್ಕಳಲ್ಲಿ ಇರುವಂತಹ ಟ್ಯಾಲೆಂಟ್ನ ನಾವು ಹೊರಗಡೆ ತರಬೇಕಾಗತ್ತೆ. ಇದು ಪೇರೆಂಟ್ಸ್ ಆಗಿ ನಮ್ಮ ಒಂದು ಕರ್ತವ್ಯ. ಸೊ ಹಾಗಾಗಿ ನಾವು ಎಷ್ಟು ನಿಭಾಯಿಸಿದ್ರು ಅದು ಕಡಿಮೆನೆ. ನಿಮ್ಮ ಮಕ್ಕಳಲ್ಲಿ ಯಾವುದೆಲ್ಲ ಒಂದು ಟ್ಯಾಲೆಂಟ್ ಇದೆ ಅಂತ ನನಗೆ ಹಾಗೆ ತಿಳಿಸ್ತಾ ಹೋಗಿ. ಸೊ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ನಾನು ನನ್ನ ಮಗ ಸ್ವಲ್ಪ ಹೊತ್ತು ಎಲ್ರೂನು ಒಂದು ಗ್ರೌಂಡ್ಗೆ ಹೋಗಿ ಆಟ ಆಡ್ಕೊಂಡು ಬರ್ತೀವಿ. ಬರೀ ಓದು, ಡ್ಯಾನ್ಸ್ ಕ್ಲಾಸು, ಅದು ಇದು ಅಂತ ಅಂದ್ರೆ ಅವ್ರಿಗೂ ಕೂಡ ಮೈಂಡ್ ಫ್ರೆಶ್ ಆಗ್ಲಿಕ್ಕೆ ಒಂಥರ ಆಕ್ಟಿವಿಟೀಸ್ ಬೇಕೇ ಬೇಕಲ್ವಾ? ಸೊ ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಹಾಫ್ ಅನ್ ಅವರ್ ಅಥವಾ ಒಂದು 45 ಮಿನಿಟ್ಸ್ ಅವ್ರ ಜೊತೆ ಗ್ರೌಂಡಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರ್ತೀವಿ.
ನೀನ್ ಜಡ ಮರಿತೆ, ನಾ ಕೊಡ ಮರಿತೆ, ನೀನ್ ಜಡ ಮರಿತೆ, ನೀನ್ ಕೊಡ ಮರಿತೆ,
ಸೊ ಹಾಗೆ ನನ್ನ ಮಗ ಅವ್ರ ತಾತನ ಜೊತೆ ಕುತ್ಕೊಂಡು ಒಂದಷ್ಟು ತರಲೆ ಮಾಡ್ಕೊಂಡು ಕೂತಿದ್ದ.
ನಾನ್ ಜಡ ಮರಿತೆ, ನೀನ್ ಜಡ ಮರಿತೆ, ನೀನ್ ಜಡ ಮರಿ, ನೀನ್ ಜಡ ಮರಿತೆ, ನಾನ್ ಕೊಡ ಮರಿತೆ, ನೀನ್ ಕೊಡ ಮರಿತೆ.
ಸೊ ಇದಿಷ್ಟು ಇವತ್ತಿನ ನನ್ನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.